ರಾಜ್ಯಾದ್ಯಂತ ಮುಂಗಾರು ಮಳೆ ಅಬ್ಬರಿಸುತ್ತಿದೆ. ಒಂದೆರಡು ಜಿಲ್ಲೆಗಳು ಮಾತ್ರವಲ್ಲ, ಮುಕ್ಕಾಲು ಭಾಗ ಕರ್ನಾಟಕದಲ್ಲಿ ಆರಿದ್ರ ಮಳೆಯ ಆರ್ಭಟ ನಡೀತಾ ಇದೆ. ಡ್ಯಾಂಗಳು ಭರ್ತಿಯಾಗುವ ನಿರೀಕ್ಷೆಯನ್ನ ಮೂಡಿಸಿದೆ. ಎಲ್ಲೆಲ್ಲೂ ಜಲಾವೃತ ಜಲಾವೃತ.
ಆರಿದ್ರ ಅಬ್ಬರಕ್ಕೆ ಕರುನಾಡು ಅಕ್ಷರಶಃ ನಲುಗ್ತಾ ಇದೆ. ನದಿಗಳು ಅಪಾಯದ ಮಟ್ಟವನ್ನ ಮೀರಿ ಬೋರ್ಗರಿತಾ ಇದ್ದಾವೆ. ಪ್ರವಾಸಿಗರು ಸಂಪರ್ಕ ಕಡಿತದ ಆತಂಕದಲ್ಲಿದ್ರೆ ಸ್ಥಳೀಯರಿಗೆ ಮುಳುಗಡೆ ಭೀತಿ. ಕಾವೇರಿ ಉಗಮಸ್ಥಾನ ಕೊಡಗಿನಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಬ್ರಹ್ಮಗಿರಿ ತಪ್ಪಲಿನಲ್ಲಿ ಕಳೆದ ರಾತ್ರಿಯಿಂದಲೂ ಕೂಡ ದೋ ಅಂತ ಮಳೆ ಸುರಿತಾ ಇದ್ದು, ಕಾವೇರಿ ಮಾತೆ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದ್ದಾಳೆ. ಜನಾಕರ್ಷಣೆ ಮಾಡ್ತಾ ಇರುವಂತ ಜಲಪಾತಗಳ ಬಳಿ ಹುಚ್ಚಾಟ ಮಾಡದಂತೆ ಡಿಸಿ ನಿಷೇಧವನ್ನ ಹೇರಿದ್ದಾರೆ. ಮಲೆನಾಡು ಚಿಕ್ಕಮಗಳೂರಿನ ಕುದುರೆಮುಖ ಘಟ್ಟ ಪ್ರದೇಶದಲ್ಲಿ ರಾತ್ರಿ ಇಡೀ ಧಾರಾಕಾರ ಮಳೆ ಆಗ್ತಾ ಇದ್ದು, ಭದ್ರಾ ನದಿ ಹರಿವಿನ ಮಟ್ಟ ನೂರ್ಪಟ್ಟಾಗಿದೆ. ಹತ್ತಾರು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವಂತ ಹೆಬ್ಬಾಳ ಸೇತುವೆ ಮುಳುಗಡೆ ಭೀತಿಯಲ್ಲಿದೆ. ಕಳಸ ಹೊರನಾಡು ಅನ್ನಪೂರ್ಣೇಶ್ವರಿ ದೇಗುಲ ಮಾರ್ಗವೂ ಕೂಡ ಬಂದ್ ಆಗಲಿದೆ. ಶೃಂಗೇರಿಯ ಸಿರಿಮನೆ ಫಾಲ್ಸ್ ಜನರನ್ನ ಸೂಜಿಗಲ್ಲಿನಂತೆ ಸೆಳೀತಾ ಇದ್ದು, ಪ್ರವಾಸಿಗರು ಅಪಾಯ ಮರೆತು ಮೋಜು ಮಸ್ತಿ ಮಾಡ್ತಿದ್ದಾರೆ. ಚಾರ್ಮಾಡಿ ಘಾಟ್ ಹೆದ್ದಾರಿಯಲ್ಲಿ ತಡೆಗೋಡೆಗಳಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಮಳೆ ಹೆಚ್ಚಾದಂತ ಬೆನ್ನಲ್ಲೇ ರಸ್ತೆ ಬಿರುಕು ಜೊತೆಗೆ ಕುಸಿಯುವಂತ ಭೀತಿ ಸೃಷ್ಟಿಸಿದೆ. 2019ರಲ್ಲಿ ಕುಸಿದ ಬಳಿಕ ಕೋಟಿ ಕೋಟಿ ವೆಚ್ಚ ಮಾಡಿ ನಿರ್ಮಿಸಿದ್ರೂ ಕೂಡ ಅಧ್ವಾನ ಅಪಾಯಕ್ಕೆ ಆಹ್ವಾನಿಸಿದಂತಿದೆ. ಮೂಡಿಗೆರೆ, ಕೊಟ್ಟಿಗೆಹಾರ, ಚಾರ್ಮಾಡಿ, ಶೃಂಗೇರಿ, ಕೆರೆಕಟ್ಟೆ ಭಾಗದಲ್ಲಿ ಧಾರಾಕಾರ ಮಳೆ ಆಗ್ತಾ ಇದ್ದು, ಗಾಳಿ ಮಳೆಗೆ ಹಲವೆಡೆ ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ತುಂಗಾ ನದಿ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇದ್ದು, ಶೃಂಗೇರಿ ಶಾರದಾ ಪೀಠದ ಬಳಿಯ ಕಪ್ಪೆ ಶಂಕರ ಮುಳುಗಡೆ ಆಗಿದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಆಗ್ತಾ ಇದ್ದು, ಅಪಾಯದ ಮಟ್ಟವನ್ನು ಮೀರಿ ಮಾರ್ಕಂಡೇಯ ನದಿ ಹರಿತಾ ಇದೆ. ಹುಕ್ಕೇರಿ ತಾಲೂಕಿನ ಗೋಡಚಿನ ಮಕ್ಕಿ ಫಾಲ್ಸ್ ದುಮ್ಮಿಕ್ಕಿ ಹರಿತಾ ಇದ್ದು, ಯುವಕನೊಬ್ಬನು ಕಲ್ಲು ಬಂಡೆ ಮಧ್ಯದಲ್ಲಿ ಮೀನನ್ನ ಹಿಡಿದು ಹುಚ್ಚಾಟವನ್ನ ಮೆರೆದಿದ್ದಾನೆ.
ಖಾನಾಪುರ ಭಾಗದಲ್ಲೂ ಕೂಡ ಕಳೆದೆರಡು ದಿನಗಳಿಂದ ವ್ಯಾಪಕ ಮಳೆ ಆಗ್ತಾ ಇದೆ. ಮಲಪ್ರಭಾ ನದಿಗೆ ಜೀವಕಳೆ ಬಂದಿದೆ. ಮಲಪ್ರಭಾ ನದಿ ದಡದ ಹಬ್ಬನಟ್ಟಿ ಉದ್ಭವ ಮಾರುತಿ ದೇವಸ್ಥಾನ, ಈಶ್ವರ ದೇವಸ್ಥಾನ ಜಲಾವೃತ ಆಗಿದೆ. ಪೂಜಾ ಕೈಂಕರ್ಯಗಳು ಸ್ಥಗಿತ ಆಗಿದ್ದು ಭಕ್ತರಿಗೆ ನಿರಾಸೆ ಆಗಿದೆ.
ನಾನು ಬೆಳಗಾವಿ ಬಂದೇವ್ರಿ. ಮತ್ತು ನಾ ಇವತ್ತು ನಾ ನೋಡಿದೀನಿ, ಎಲ್ಲ ಮುಳುಗೈತಿ, ಪೂರಾ ದೇವಸ್ಥಾನ ಮುಳುಗೈತಿ. ಪ್ರತಿ ವರ್ಷ ನಾವು ಇಲ್ಲಿ ಬರ್ತೇವೆ. ಖರೆ ನಾವು ಪ್ರತಿ ವರ್ಷ ಇದ್ರಕ್ಕಿಂತ ಮುಂಚೆ ಬರ್ತೇವೆ, ಮೇ ತಿಂಗ್ಳ್ನಾಗ ಬರ್ತೇವೆ. ಈ ಸಲ ಈಗ ಜುಲೈನಾಗ ಬಂದೇವಿ, ಇದೆಲ್ಲ ಮುಳುಗೈತ್ರಿ. ಮಂದಿರ ಸಲುವಾಗಿ ಬರೋದಿದ್ರೆ ಅದು ದರ್ಶನ ಆಗೋದಿಲ್ಲ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವರ್ಣಾರ್ಭಟ ಜೋರಾಗಿದೆ. ಕಾರವಾರ, ಕುಮಟಾ ಸೇರಿದಂತೆ ಜಿಲ್ಲೆಯಾದ್ಯಂತ ಮಧ್ಯರಾತ್ರಿಯಿಂದ ಎಡಬಿಡದೆ ಸುರಿತಾ ಇದೆ ಮಳೆ. ತಗ್ಗು ಪ್ರದೇಶ ಜಲಾವೃತ ಆಗಿದ್ದು ಕುಮಟಾ ಭಾಗದಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಯಲ್ಲಾಪುರದ ಸಾತೋಡಿ ಜಲಪಾತ ಅಪಾಯಕಾರಿಯಾಗಿದ್ದು ಪ್ರವಾಸಿಗರಿಗೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಶಿರಸಿ ಕುಮಟಾ ಹೆದ್ದಾರಿಯನ್ನ ಮುಳುಗಿಸಿದಂತ ಅಘನಾಶಿನಿ ನದಿ ಕತಗಾಲ ಗ್ರಾಮದ ಬಳಿ ರಸ್ತೆಯ ಜಲಾವೃತ ಆಗಿದ್ದು 4-5 ಗಂಟೆ ವಾಹನ ಸಂಚಾರ ಸ್ಥಗಿತ ಆಗಿತ್ತು. ಚಂಡಿಕಾ ಹೊಳೆ ನೀರು ಹೆಚ್ಚಾಗಿ ಬಸ್ ಒಂದು ಸಿಕ್ಕಾಕೊಂಡಿತ್ತು. ಕಾರವಾರ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದು ಸಂಚಾರ ಬಂದಾಗಿತ್ತು. ಹೊನ್ನಾವರದ ಗುಂಡಬಾಳ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದ್ದು ನದಿ ಪಾತ್ರದ ಗ್ರಾಮಗಳಲ್ಲಿ ಶಾಲೆಗಳಿಗೆ ರಜೆಯನ್ನ ಘೋಷಿಸಲಾಗಿದೆ. ಜಿಲ್ಲಾಧಿಕಾರಿ ಸೂಚನೆಯಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಾಳಜಿ ಕೇಂದ್ರ ತೆರೆದಿದ್ದಾರೆ. ಗಂಗಾವತಿ ನದಿಯೂ ಕೂಡ ಅಬ್ಬರಿಸ್ತಾ ಇದ್ದು ನದಿ ತಟದ ಜನರಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಬಾಸ್ಕೇರಿ ನದಿ ಉಕ್ಕಿ ಹರಿತಾ ಇದ್ದು ಜನರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಅಂಕೋಲ ತಾಲೂಕಿನ ಬಿಳೆಹೊಂಗಿ, ಮಂಜುಗುಣಿ ಸೇರಿದಂತೆ 5ಕ್ಕೂ ಹೆಚ್ಚು ಗ್ರಾಮಗಳು ಜಲಾವೃತ ಆಗಿದೆ. ಬಿಳಿಹೊಂಗಿ, ಹೊನ್ನಬೈಲು, ಶಿಂಗನಮಕ್ಕಿ, ಮಂಜುಗುಣಿ ಶಾಲೆಗಳಲ್ಲಿ ಕಾಳಜಿ ಕೇಂದ್ರ ತೆರೆಯಲಾಗಿದೆ. ಉಡುಪಿ ಜಿಲ್ಲಾ ಕುಂದಾಪುರದ ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕುಬ್ಜಾ ನದಿ ನೀರು ಸ್ಪರ್ಶಿಸಿದೆ. ಪ್ರತಿ ವರ್ಷವೂ ಕೂಡ ಗರ್ಭಗುಡಿಗೆ ನೀರು ಬರಲಿದ್ದು ಬೆಳಗಿನ ಜಾವ 3:30 ಸುಮಾರಿಗೆ ದೇವಿಯ ಚರಣ ಸ್ಪರ್ಶ ಮಾಡಿದ ಕುಬ್ಜಾ ನದಿ ಈ ವೇಳೆ ಮಂಗಳಾರತಿ ಮಾಡಿದ್ದಾರೆ ಅರ್ಚಕರು.
ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಮಹಾಮಾರಿ ಡೆಂಗಿ ತಾಂಡವವಾಡ್ತಿದೆ. ಡೆಡ್ಲಿ ಡೆಂಗಿಗೆ 7 ಮಂದಿ ಬಲಿಯಾಗಿದ್ದಾರೆ. ಸೋಂಕಿತರ ಸಂಖ್ಯೆ ಏರಿಕೆ ಕಂಡಿವೆ. ಇದರ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವ ಅಧಿಕಾರಿಗಳು ಡೆಂಗಿಗೆ ಬ್ರೇಕ್ ಹಾಕಲು ಸಜ್ಜಾಗಿದ್ದಾರೆ.
ರಾಜ್ಯದಲ್ಲಿ ಹೆಚ್ಚಾಯಿತು ಡೆಡ್ಲಿ ಡೆಂಘಿ ಆರ್ಭಟ. ಡೆಂಘಿಗೆ 7 ಬಲಿ, ಅಧಿಕಾರಿಗಳು ಅಲರ್ಟ್. ಮಳೆಗಾಲದ ಆರಂಭದಲ್ಲೇ ರಾಜ್ಯದಲ್ಲಿ ಸಾಂಕ್ರಾಮಿಕ ರೋಗಗಳ ಹಾವಳಿ ಹೆಚ್ಚಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಡೆಂಘಿ ಅಬ್ಬರ ದುಪ್ಪಟ್ಟಾಗಿದೆ. ದಿನದಿಂದ ದಿನಕ್ಕೆ ಕರುನಾಡಿನಲ್ಲಿ ಮಹಾಮಾರಿ ಡೆಂಘಿ ತಾಂಡವವಾಡ್ತಿದೆ. ರಾಜ್ಯದಲ್ಲಿ 4,827ಕ್ಕೂ ಹೆಚ್ಚು ಕೇಸ್ ವರದಿಯಾಗಿದ್ದು, ಡೆಡ್ಲಿ ಡೆಂಘಿಗೆ 7 ಮಂದಿ ಸಾವನ್ನಪ್ಪಿದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನ ಹುಣಸೂರಿನಲ್ಲಿ ಡೆಂಘಿಗೆ ಆರೋಗ್ಯ ಇಲಾಖೆ ಅಧಿಕಾರಿ 30 ವರ್ಷದ ನಾಗೇಂದ್ರ ಸಾವನ್ನಪ್ಪಿದ್ದಾರೆ. ಈವರೆಗೆ ಮೈಸೂರಿನಲ್ಲಿ 3,489 ಜನರಿಗೆ ಪರೀಕ್ಷೆ ಮಾಡಿಸಿದ್ದು, 479 ಡೆಂಘಿ ಪ್ರಕರಣಗಳು ಪತ್ತೆಯಾಗಿವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಡೆಂಘಿ ಜ್ವರಕ್ಕೆ ಮೊದಲ ಬಲಿಯಾಗಿದೆ. ಮಾಜಿ ಶಾಸಕ ಉಮೇಶ್ ಭಟ್ಟ ಅವರ ಅಣ್ಣನ ಮೊಮ್ಮಗ ಹರಿರಾಮ ಭಟ್ಟ ಎಂಬುವವರು ಡೆಂಘಿ ಸೋಂಕಿಗೆ ಬಲಿಯಾಗಿದ್ದಾರೆ. ಹಾಸನ ಜಿಲ್ಲೆಯಲ್ಲೂ ಮಹಾಮಾರಿ ಡೆಂಘಿ ಅಬ್ಬರಿಸ್ತಾ ಇದ್ದು, ಒಂದೇ ವಾರದಲ್ಲಿ 3 ಮಕ್ಕಳನ್ನ ಬಲಿ ಪಡೆದಿದೆ. ಹೊಳೆನರಸೀಪುರ ತಾಲೂಕಿನಲ್ಲಿ 2 ಹಾಗೂ ಹಾಸನದಲ್ಲಿ 1 ಮಗು ಸಾವನ್ನಪ್ಪಿದೆ. ದುರ್ಘಟನೆ ಬಳಿಕ ಸಂಸದ ಶ್ರೇಯಸ್ ಪಟೇಲ್ ವೈದ್ಯಾಧಿಕಾರಿಗಳ ತುರ್ತು ಸಭೆ ನಡೆಸಿದ್ದಾರೆ.
ಯಾವ್ಯಾವ್ದು ಅಪ್ಗ್ರೇಡ್ ಆಗ್ಬೇಕು, ನಮ್ಮ ರಾಜ್ಯ ಸರ್ಕಾರದಿಂದ ಯಾವ್ದಕ್ಕೆ ಅನುದಾನ ಬಾಕಿ ಇದೆ, ಯಾವ್ದಕ್ಕೆ ಅನುದಾನ ಬೇಕು, ಅದೆಲ್ಲ ಕೂಲಂಕುಷವಾಗಿ ಅದನ್ನೊಂದು ರಿವ್ಯೂ ಮಾಡಿ ನಮ್ಮ ಜಿಲ್ಲಾ ಮಂತ್ರಿಗಳ ಒಂದು ಮನವಿ ಮಾಡಿ ಸಂಬಂಧಪಟ್ಟ ನಮ್ಮ ವೈದ್ಯ ನಮ್ಮ ಯಾರು ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೂ ಸಹ, ಆರೋಗ್ಯ ಸಚಿವರಿಗೂ ಸಹ ಗಮನ ಹರಿಸಿ ಮಾಡುವಂತ ಕೆಲಸವನ್ನ ನಾವೆಲ್ಲ ಮಾಡ್ತೀವಿ.
ಮಲೇರಿಯಾ ಇಂಪೋರ್ಟೆಡ್ ಅಂದರೆ ಹೊರಗಿನಿಂದ ಬಂದದ್ದು. ನಮ್ಮಲ್ಲಿ ನಮ್ಮ ಸ್ಥಳೀಯವಾಗಿ ಯಾವುದು ಮಲೇರಿಯಾ ಪ್ರಕರಣಗಳು ಇಲ್ಲ. ಎರಡನ್ನು ಕನ್ಫರ್ಮ್ ಮಾಡಿದ್ದಾರೆ, dengue ಡೆತ್ ಅಂತ ಹೇಳಿ. ಆದ್ದರಿಂದ ದಯಮಾಡಿ dengue ಪ್ರಕರಣಗಳು ಆಡಿಟ್ ಆಗಿ ಖಚಿತವಾದ ಮೇಲೆ dengue ಸಾವು ಅಂತ ನಾವು ಇದು ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದು 6400 ಚಿಲ್ಲರೆ ಕಲೆಕ್ಟ್ ಮಾಡಿದ್ವಿ.
ರಾಜ್ಯದಲ್ಲಿ ಮಹಾಮಾರಿ ಡೆಂಘಿ ಹೆಚ್ಚಳವಾಗುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಅಧಿಕಾರಿಗಳ ಜೊತೆಗೆ ಆರೋಗ್ಯ ಸಚಿವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ನಡೆಸಿದ್ದಾರೆ. ಡೆಂಘಿ ನಿಯಂತ್ರಣಕ್ಕೆ ಎಲ್ಲ ಕ್ರಮ ಕೈಗೊಳ್ಳಬೇಕು ಅನ್ನೋ ಸಲಹೆ ಜೊತೆಗೆ ಏನೆಲ್ಲ ಅವಶ್ಯಕತೆ ಇದೆ ಅನ್ನೋ ಮಾಹಿತಿ ಪಡೆದಿದ್ದಾರೆ. ಕರುನಾಡಿನಲ್ಲಿ ಮಹಾಮಾರಿ ಡೆಂಘಿ ಡಂಗೂರ ಬಾರಿಸಿದೆ. ಆರೋಗ್ಯ ಇಲಾಖೆ ಮಾತ್ರ ಎಚ್ಚೆತ್ತುಕೊಂಡ್ರೆ ಸಾಲಲ್ಲ, ಜನರು ಕೂಡ ಸ್ವಯಂ ಪ್ರೇರಣೆಯಿಂದ ಮನೆ ಸುತ್ತ ಸ್ವಚ್ಛ ನೀರು ಕೂಡ ನಿಲ್ಲದಂತೆ ಗಮನವಹಿಸಬೇಕಿದೆ. ಯಾಕಂದ್ರೆ ಡೆಂಘಿ ಸೊಳ್ಳೆ ಸ್ವಚ್ಛ ನೀರಿನಲ್ಲೇ ಜೀವ ಪಡೆಯುತ್ತದೆ. Bureau report, News 18.
ರಾಜ್ಯದೆಲ್ಲೆಡೆ ಮೈಸೂರು ಮುಡಾ ಹಗರಣದ ಸದ್ದು. ಬದಲಿ ನಿವೇಶನದ ಹೆಸರಿನಲ್ಲಿ ಪಡೆದಿರುವಂತಹ ಸೈಟ್ ಸಿಎಂ ಕುಟುಂಬಕ್ಕೂ ಮುಳುಗಾಗುವ ಲಕ್ಷಣ ಕಾಣ್ತಾ ಇದೆ. ಈ ನಡುವೆ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಿದ್ರೆ ಸಿಎಂ ಸಿದ್ದರಾಮಯ್ಯ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಇಷ್ಟೆಲ್ಲದರ ನಡುವೆ ಮೈಸೂರು ಡಿಸಿ ರಿಪೋರ್ಟ್ ತಲ್ಲಣ ಮೂಡಿಸಿದೆ.
ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ. ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟ್ ವಾಪಸ್ ತಗೊಂಡು 60 ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಹಾಗಾದ್ರೆ.
3 ಎಕರೆ 16 ಗುಂಟೆಗೆ 60 ಕೋಟಿ ಆಗುತ್ತೆ, ಸೈಟ್ ಬೇಡ, ಪರಿಹಾರ ಕೊಡ್ಲಿ. ಇದು ಹಗರಣ ಹಗರಣ ಅಂತಿರೋರಿಗೆ ಸಿಎಂ ಎಸೆದಿರೋ ಓಪನ್ ಚಾಲೆಂಜ್. ಮೈಸೂರಿನ ಮೂಡ ಹಗರಣ ರಾಜ್ಯ ರಾಜಕಾರಣದಲ್ಲಿ ಹಚ್ಚಿರೋ ಕಿಚ್ಚು ತೀವ್ರವಾಗ್ತಲೇ ಹೋದಂತೆ ಸಿಎಂ ಕೊಂಚ ಗರಂ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪತ್ನಿ ಬದಲಿ ನಿವೇಶನ ಹೆಸರಲ್ಲಿ ಸೈಟ್ ಪಡೆದಿದ್ದಾರೆ ಅನ್ನೋ ವಿಚಾರ ಬಯಲಾಗ್ತಿದ್ದ ಹಾಗೆ ಬಿಜೆಪಿ ಪ್ರಬಲ ಅಸ್ತ್ರವನ್ನಾಗಿಸಿಕೊಂಡಿದೆ. ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದು ಇಡೀ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಪಟ್ಟು ಹಿಡಿದಿದೆ. ಬ್ರಹ್ಮಾಂಡ ಭ್ರಷ್ಟಾಚಾರ ಖಂಡಿಸಿ ಮೂಡ ಕಚೇರಿ ಎದುರು ಪ್ರತಿಭಟನೆಯ ಕಹಳೆ ಮೊಳಗಿಸಿದ ಕೇಸರಿ ಪಡೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದೆ. ಇಂದು ಮೈಸೂರಿನ ಮೂಡ ಕಚೇರಿಗೆ ಮುತ್ತಿಗೆ ಹಾಕಲು ಹೊರಟ ಬಿಜೆಪಿ ಕಾರ್ಯಕರ್ತರನ್ನ ಮಹಾರಾಜ ಕಾಲೇಜು ಬಳಿಯೇ ಪೊಲೀಸರು ವಶಕ್ಕೆ ಪಡೆದರು. ಇದೇ ವೇಳೆ ಉಳಿಸಿ ಉಳಿಸಿ ಮೂಡ ಉಳಿಸಿ ಎಂದು ಕಾರ್ಯಕರ್ತರು ಘೋಷಣೆ ಹಾಕಿದ್ರು. ಮೂಡ ಹಗರಣ ಮುಚ್ಚಿ ಹಾಕೋದಕ್ಕೆ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿದೆ ಬಿಜೆಪಿ ಬಳಗ. ಸಿಎಂ ಸ್ಥಾನಕ್ಕೆ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸುತ್ತಿದ್ದಾರೆ ಕೇಸರಿ ಕಲಿಗಳು.
ಮೈಸೂರಿನಲ್ಲಿ ಮೂಡ ಹಗರಣ ಬಯಲಿಗೆ ಬಂದಿದೆ. ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬದವರೇ ಶಾಮೀಲಾಗಿರುವಂತಹದ್ದು, ಮುಖ್ಯಮಂತ್ರಿಗಳ ಕೈವಾಡ ಇರುವಂತಹದ್ದು ಮುಖ್ಯಮಂತ್ರಿಗಳ ಕಣ್ಮುಂದೆ ಇದು ನಡೆದಿದೆ. ಈ ಎಲ್ಲ ಹಗರಣಗಳನ್ನ ಬಯಲು ಮಾಡಿ ಒಂದು ಕ್ಷಣ ನೀವು ಅಧಿಕಾರದಲ್ಲಿ ಮುಂದುವರಿಯುವಂತಹ ನೈತಿಕ ಹಕ್ಕಿಲ್ಲ ಅಂತೇಳಿ ಸಿದ್ದರಾಮಯ್ಯ ಆಗಲಿ, ಉಪಮುಖ್ಯಮಂತ್ರಿ ಶಿವಕುಮಾರ್ ಆಗಲಿ ಅಧಿಕಾರದಲ್ಲಿ ಮುಂದುವರಿಯುವಂತಹ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ.
ನಿಮ್ಮ ತವರು ಜಿಲ್ಲೆನಲ್ಲಿ ಸಾವಿರಾರು ಕೋಟಿಗಳ ಅಕ್ರಮ ನಡೆದಿರೋದು. You are chief minister, ನೀವು ಒಬ್ಬರು ರಾಜ್ಯದ ಮುಖ್ಯಮಂತ್ರಿ. ನೀವು ಜವಾಬ್ದಾರಿ ಹೊರದೇ ಇದ್ರೆ ಯಾರು ಹೊರಬೇಕು ಜವಾಬ್ದಾರಿನ? ಮುಖ್ಯಮಂತ್ರಿಗಳೇ, ನೀವು ನಿಮ್ಮ ಪರಿಶುದ್ಧತೆಯನ್ನ ಸಾಬೀತುಪಡಿಸೋದಕ್ಕೆ ರಾಜೀನಾಮೆ ಕೊಡಿ.
ಹಿಂದೆ ಈ ಜಮೀನು ಅಕ್ವೈರ್ ಆಗಿತ್ತು. ಅಕ್ವೈರ್ ಆದಮೇಲೆ ಅದನ್ನು ಡಿನೋಟಿಫೈ ಮಾಡಿದ್ದಾರೆ. ಯಾರು ಒತ್ತಡದ ಮೇಲೆ ಮಾಡಿದ್ರೋ ಗೊತ್ತಿಲ್ಲ. ಲೇಔಟು, ಪಾರ್ಕು ಇವೆಲ್ಲ ಮಾಡಿದ್ದಾರೆ. ಇಲ್ಲೇ ಹಲವಾರು ಸಂಶಯಗಳು ಮೂಡ್ತೈತೆ. ಯಾಕಂದರೆ ಒಂದ್ಸರಿ ಡಿನೋಟಿಫೈ ಆದಮೇಲೆ ಅದನ್ನು ಮುಟ್ಟೋ ಅಧಿಕಾರ ಯಾವುದೇ ಮೂಡಾಗೆ ಇರಲ್ಲ.
ಅತ್ತ ಮೈಸೂರಿನಲ್ಲಿ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ರೆ, ಇತ್ತ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿಯವರಿಗೆ ಮಾಡೋದಕ್ಕೆ ಕೆಲಸ ಇಲ್ಲ, ಆರ್ಎಸ್ಎಸ್ ಹೇಳ್ದಂಗೆ ಮಾತಾಡ್ತಿದ್ದಾರೆ, ನಮ್ಗೆ ಸೇರಿದ 3 ಎಕರೆ 16 ಗುಂಟೆ ಆಕ್ರಮಿಸಿಕೊಂಡಿದ್ದಾರೆ, ಇದರ ಪರಿಹಾರವಾಗಿ 60 ಕೋಟಿ ಕೊಟ್ಟು ಬಿಡ್ಲಿ ಎಂದಿದ್ದಾರೆ.
ಈಗ ಬಿಜೆಪಿಯವರಿಗೆ ಏನೂ ವಿಷಯ ಇಲ್ಲ. ಅವರು RSS ಏನು ಹೇಳ್ತಾರೆ ಅದು ಕೇಳ್ಕೊಂಡು ಚಳುವಳಿ ಮಾಡ್ತಾರೆ. ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ. ಸೈಟ್ ಮಾಡಿ ಇದನ್ನ ಹಂಚ್ಬಿಟ್ಟಿದ್ದಾರೆ. ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟ್ ವಾಪಸ್ ತಗೊಂಡು 3 ಎಕರೆ 16 ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅಂತ ಕೊಟ್ಬಿಡ್ಲಿ. 60 ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಹಾಗಾದ್ರೆ.
ಮೂಡ ಅಕ್ರಮದ ಕುರಿತು ಮೈಸೂರು ಡಿಸಿ ಪತ್ರ.
ರಾಜಕಾರಣದಲ್ಲಿ ಮೂಡ ಹಗರಣದ ಜಟಾಪಟಿ ನಡುವೆಯೇ ಸಾವಿರಾರು ಕೋಟಿ ಅಕ್ರಮದ ಬಗ್ಗೆ ಮೂಡ ಆಯುಕ್ತರಿಗೆ ಮೈಸೂರು ಡಿಸಿ ಪತ್ರ ಬರೆದಿದ್ರು ಅನ್ನೋದು ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಟಿದೆ. ಕಾರಣ ಕೇಳಿ 2 ಬಾರಿ ನೋಟಿಸ್ ಕೂಡ ಜಾರಿ ಮಾಡಿದ್ದಾರೆ. 2023ರ ಫೆಬ್ರವರಿಯಿಂದ ನಿರಂತರ ಪತ್ರ ಬರೆದರೂ ಯಾವುದೇ ಪತ್ರಕ್ಕೂ ಪ್ರತಿಕ್ರಿಯೆ ಬಂದಿಲ್ಲ ಅನ್ನೋದು ವಿಶೇಷ. 50:50 ಅನುಪಾತದಲ್ಲಿ ಈಗಾಗಲೇ ಹಂಚಿಕೆ ಮಾಡಿರುವ ನಿವೇಶನಗಳ ಕ್ರಯಪತ್ರಗಳ ನೋಂದಣಿಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಿ. ಪ್ರಾಧಿಕಾರ ನಿರ್ಣಯಕ್ಕೆ ಸರ್ಕಾರದ ಅನುಮತಿ ಬೇಕು. ಸರ್ಕಾರದ ಅನುಮೋದನೆ ಬಗ್ಗೆ ದಾಖಲೆ ಇಲ್ಲ. ಬಿಡಿಎ ನಿಯಮ ಮೂಡಾಗೂ ಅನ್ವಯ ಮಾಡಿಕೊಂಡ ದಾಖಲೆ ಇಲ್ಲ. ಕೋರ್ಟ್ ಆದೇಶ ಒಪ್ಪದಿದ್ರೆ ಮೇಲ್ಮನವಿ ಸಲ್ಲಿಸಬೇಕಿತ್ತು. ಆದರೆ ಮೇಲ್ಮನವಿ ಹೋಗಿಲ್ಲ. ಸರ್ಕಾರದಿಂದ ಅನುಮೋದನೆ ಪಡೆದ ದಾಖಲೆ ಸಲ್ಲಿಸಿಲ್ಲ. ಸರ್ಕಾರದ ನಿರ್ದೇಶನ ಉಲ್ಲಂಘಿಸಿ ಬದಲಿ ನಿವೇಶನ ನೀಡಲಾಗಿದೆ ಎಂಬ ಆರೋಪಕ್ಕೆ ಆಯುಕ್ತರು ಯಾವುದೇ ವಿವರಣೆಯನ್ನು ನೀಡಿಲ್ಲ. ಅಕ್ರಮದ ವಾಸನೆ ಬಂದ ಕೂಡಲೇ ಮೈಸೂರು ಡಿಸಿ ಪತ್ರ ಬರೆದಿದ್ದಾರೆ. ಆದರೂ ಯಾವುದೇ ಉತ್ತರ ಬಂದಿಲ್ಲ. ಮೂಡ ಹಗರಣ ಕಾಂಗ್ರೆಸ್ ಬಿಜೆಪಿ ನಡುವಿನ ಜಟಾಪಟಿಗೆ ಸೀಮಿತವಾಗುತ್ತಾ, ಸಮರ್ಪಕ ತನಿಖೆ ನಡೆದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತಾ ಕಾದು ನೋಡಬೇಕಿದೆ. Anand KS, News 18, Mysuru.
ರಾಜ್ಯ ರಾಜಕೀಯದಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಭಾರಿ ಸದ್ದು ಮಾಡ್ತಿದೆ. ಇತ್ತೀಚೆಗೆ 187 ಕೋಟಿ ರೂಪಾಯಿ ಹಗರಣ ಸರ್ಕಾರವನ್ನೇ ಇಕ್ಕಟ್ಟಿಗೆ ಸಿಲುಕಿಸಿತ್ತು. ಸಚಿವರ ತಲೆದಂಡವೂ ಆಗಿತ್ತು. ಆರೋಪಗಳಿಗೆ ಉತ್ತರ ಕೊಡುವ ಪ್ರಕ್ರಿಯೆಯಲ್ಲಿ ಬಿಜೆಪಿ ಅವಧಿಯಲ್ಲೂ ಹಗರಣ ನಡೆದಿದೆ ಎಂದು ಪ್ರತ್ಯಾಸ್ತ್ರವನ್ನ ಕೈಗೆತ್ತಿಕೊಂಡಿದೆ ಕಾಂಗ್ರೆಸ್.
ಬಿಜೆಪಿ ಬಾಯಲ್ಲಿ ವಾಲ್ಮೀಕಿ ಹಗರಣ, ಕಾಂಗ್ರೆಸ್ ಕೈಯಲ್ಲಿ ಸ್ಕಾಲರ್ಶಿಪ್ ಪ್ರತ್ಯಾಸ್ತ್ರ. ರಾಯಚೂರು ಜಿಲ್ಲೆ ಸಿಂಧನೂರು ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ 3000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳೇ ಹೆಚ್ಚಿದ್ದಾರೆ. ಇವರಿಗೆ ಸರ್ಕಾರದಿಂದ ವಿಶೇಷ ಸ್ಕಾಲರ್ಶಿಪ್ ಅನ್ನು ನೀಡಲಾಗುತ್ತದೆ. ಆದರೆ 2020ರಿಂದ 2023ರ ಅವಧಿಯಲ್ಲಿ ಇವರಿಗೆ ಅಂತ ನೀಡಿದ್ದಂಥ ಸ್ಕಾಲರ್ಶಿಪ್ ಹಣವನ್ನ ಬಿಜೆಪಿಯವರು ನುಂಗಿ ನೀರನ್ನ ಕುಡಿದಿದ್ದಾರೆ ಅಂತ ಕಾಂಗ್ರೆಸ್ ಆರೋಪವನ್ನು ಮಾಡಿದೆ.
ಸಿಂಧನೂರಿನ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಸುಮಾರು 3ರಿಂದ 4 ಕೋಟಿ ರೂಪಾಯಿ ಅಂದಾಜು ಬೇರೆ ಬೇರೆ ಹೆಡ್ ಆಫ್ ಅಕೌಂಟ್ನಲ್ಲಿರ್ತಕ್ಕಂಥ ಹಣ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಕೊಡಬೇಕಾದಂಥ ಶಿಷ್ಯ ವೇತನ ಇವೆಲ್ಲವೂ ಕೂಡ ದುರ್ಬಳಕೆ ಆಗಿದೆ ಎಂಬುದು ನನ್ನ ಗಮನಕ್ಕೆ ಬಂದ ತಕ್ಷಣವೇ ಸಂಬಂಧಪಟ್ಟ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆದಂಥ ಡಾಕ್ಟರ್ ಸುಧಾಕರ್ ಅವರಿಗೆ ಒಂದು ಪತ್ರವನ್ನು ಕೊಟ್ಟು ಇದನ್ನು ಇಮಿಡಿಯೇಟಾಗಿ ಎನ್ಕ್ವೈರಿ ಮಾಡಬೇಕು, ಎನ್ಕ್ವೈರಿ ಮಾಡಿ ಇವ್ರು ಯಾರು ತಪ್ಪಿಸ್ತರಿದ್ದಾರೋ ಅವ್ರ ಮ್ಯಾಗ ಸೂಕ್ತ ಕ್ರಮ ತೆಗೆದುಬೇಕು ಅಂತ ಪತ್ರ ಕೊಟ್ಟ ಮೇಲೆ ಆ ಕಮಿಟಿಯವರು ಬಂದು ಸಿಂಧನೂರಿನಲ್ಲಿ 2 ದಿವಸ ಇದ್ದು ಅವನ್ನೆಲ್ಲ ಎನ್ಕ್ವೈರಿ ಮಾಡಿ ಹೋಗಿದ್ದಾರೆ, ರಿಪೋರ್ಟ್ ಕೊಡಬೇಕಾಗಿದೆ.
ಕೋವಿಡ್ ಅವಧಿಯಲ್ಲಿ ಪ್ರಾಂಶುಪಾಲರಾಗಿ ಚನ್ನಬಸಪ್ಪ ಕುಂಬಾರ ಡೆಪ್ಯುಟೇಷನ್ ಮೂಲಕ ಬಂದಿದ್ರು. ಈ ಅವಧಿಯಲ್ಲಿ ಎಸ್ಸಿ ಎಸ್ಟಿ ಮಕ್ಕಳ ಸ್ಕಾಲರ್ಶಿಪ್ ಹಣವನ್ನ ಡಿಬಿಟಿ ಅಕೌಂಟ್ಗೆ ಹಾಕದೆ ಬೇರೆ ಅಕೌಂಟ್ಗೆ ವರ್ಗಾವಣೆ ಮಾಡಲಾಗಿದೆ. ಕೊಪ್ಪಳ, ಶಿವಮೊಗ್ಗ ಜಿಲ್ಲೆಗಳ ಕೆಲವು ಎಂಟರ್ಪ್ರೈಸಸ್ಗೆ ಜಮಾವಣೆ ಆಗಿದೆ. ವಿಜ್ಞಾನ ವಿಭಾಗದ ಲ್ಯಾಬ್ಗಳಿಗೆ ಸಾಮಗ್ರಿಗಳನ್ನು ಖರೀದಿ ಮಾಡಲಾಗಿದೆ ಅಂತ ನಕಲಿ ಬಿಲ್ ಸೃಷ್ಟಿಸಿರುವಂತ ಬಗ್ಗೆಯೂ ಕೂಡ ಆರೋಪ ಎದುರಾಗಿದೆ.
SC ST ಸ್ಕಾಲರ್ಶಿಪ್ನ ದುರ್ಬಳಕೆ ಆಗಿದ್ದು ಕಂಪ್ಲೇಂಟ್ ಮಾಡಿ ನಮ್ಮ ಶಾಸಕರು ಇದು ಮಾಡಿದಾಗ ಅದಕ್ಕೆ ಇದಾಗಿ ಕಂಪ್ಲೇಂಟ್ ಆಗಿ ಹೆಡ್ ಆಫೀಸ್ನಿಂದ ಮೂವರು ಬಂದಿದ್ದರು. ಎಲ್ಲ HODಗಳ ಕಡೆಯಿಂದ, ಯಾರ್ಯಾರು SDC FDC ಕಡೆಯಿಂದ ನಾನು ಏನು ಡಾಕ್ಯುಮೆಂಟ್ಸು ಎಲ್ಲ ಕನ್ಸಾಲಿಡೇಟ್ ಮಾಡಿ maximum number of documents already ನಾನು ಹೆಡ್ ಆಫೀಸಿಗೆ ಸೆಂಡ್ ಮಾಡಿಬಿಟ್ಟಿದ್ದೀನಿ ಈಗ.
ಕಾಲೇಜಲ್ಲಿ ಫ್ರಾಡ್ ಆಗಿದ್ದು ಗೊತ್ತಿದೆ.
ಆಮೇಲೆ ಗೊತ್ತಿದೆ ಸರ್. ನಾನು ಬಂದು ಬಂದು ಜಾಯ್ನ್ ಆದಮೇಲೆ ಏನು ಯಾವಾಗ ಎಲ್ಲ ಪೇಪರ್ಸಲ್ಲಿ ಬಂತು ಅಥವಾ ಕೆಲವು ಪೇಪರ್ಸಲ್ಲಿ ನಾವು ಓದಿದ್ಮೇಲೆ ಗೊತ್ತಾಯಿತು ಈ ಥರ ಆಗಿದೆ ಅಂತ.
ವಿದ್ಯಾರ್ಥಿಗಳಿಗೆ ದಾರಿದೀಪ ಆಗಬೇಕಾಗಿದ್ದಂಥ ಮಹಾವಿದ್ಯಾಲಯ ಈಗ ಹಗರಣಗಳ ಕೂಪ ಆದಂತೆ ಕಾಣ್ತಾ ಇದೆ. ವಾಲ್ಮೀಕಿ ಹಗರಣ ಮಾಡ್ತಿದ್ದಂಥ ಬಿಜೆಪಿ ವಿರುದ್ಧ ಎಸ್ಸಿ ಎಸ್ಟಿ ಹಗರಣ ಅಸ್ತ್ರವಾಗಿದೆ. ತನಿಖೆ ಬಳಿಕ ಸತ್ಯ ಹೊರಬೀಳಬೇಕಾಗಿದೆ. ವಿಶ್ವನಾಥ್ ಹೂಗಾರ್, News18, Raichur.
ಕಡಲತಡಿ ಮಂಗಳೂರಿನ ಸುಂದರ ದ್ವೀಪ ಉಳಿಯ. ಆದ್ರೀಗ ಅಕ್ರಮ ಮರಳುಕೋರರ ಅಟ್ಟಹಾಸಕ್ಕೆ ಇಡೀ ದ್ವೀಪವೇ ನಾಶವಾಗ್ತಿದೆ. ಜಿಲ್ಲಾಡಳಿತ ಮಾತ್ರ ಕಣ್ಮುಚ್ಚಿ ಕುಳಿತಿದೆ. ಸ್ಥಳೀಯರು ದ್ವೀಪ ಉಳಿಸಿ ಜನತೆಯ ಬದುಕು ರಕ್ಷಿಸಿ ಅಂತ ಒಗ್ಗಟ್ಟಿನ ಹೋರಾಟಕ್ಕೆ ಮುಂದಾಗಿದ್ದಾರೆ.
ಅಕ್ರಮ ಮರಳು ದಂಧೆ ಸುಂದರ ದ್ವೀಪಕ್ಕೆ ಕಂಟಕ. ಹಗಲು ದರೋಡೆ ಬಗ್ಗೆ ಅಧಿಕಾರಿಗಳು ಗಪ್ಚುಪ್. ನೇತ್ರಾವತಿ ನದಿಯಲ್ಲಿ ನಾಡು ದೋಣಿಗಳು ಸಾಗ್ತಿವೆ. ಗುಂಪು ಗುಂಪಾಗಿ ಜನ ದೋಣಿಯಲ್ಲಿ ಹೋಗ್ತಿದ್ದಾರೆ. ಇವರೆಲ್ಲ ಹೋಗ್ತಿರೋದು ಮೀನುಗಾರಿಕೆಗೂ ಅಲ್ಲ, ಪ್ರವಾಸಕ್ಕೂ ಅಲ್ಲ, ನೇತ್ರಾವತಿ ಒಡಲು ಬಗೆದು ಹಣ ಮಾಡುವ ದಂಧೆಗೆ. ತುಂಬಿ ಹರಿಯುತ್ತಿರುವ ನೇತ್ರಾವತಿ ನದಿಯ ನಡುವೆ ಅಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ಸುಂದರ ಪಾವೂರು ಉಳಿಯ ದ್ವೀಪ. ಈ ಹಿಂದೆ 80 ಎಕರೆ ಭೂಪ್ರದೇಶ ವ್ಯಾಪಿಸಿದ್ದ ಈ ದ್ವೀಪ ಇದೀಗ ಕೇವಲ 40 ಎಕರೆಗೆ ಸೀಮಿತವಾಗಿದೆ. ಆದ್ರೀಗ ಅಲ್ಲೂ ಮರಳು ಗಣಿಗಾರಿಕೆ ಎಗ್ಗಿಲ್ಲದೆ ಸಾಗಿದೆ. ಇಷ್ಟು ದಿನಗಳ ಕಾಲ ನದಿಯ ಒಡಲು ಬಗೆಯುತ್ತಿದ್ದ ದಂಧೆಕೋರರ ಕಣ್ಣು ಉಳಿಯ ದ್ವೀಪದ ಮೇಲೆ ಬಿದ್ದಿದ್ದು, ಭೂಮಿಯ ಪದರದ ಅಡಿಯಲ್ಲಿ ಸಮೃದ್ಧವಾಗಿರುವ ಮರಳನ್ನ ಸೂರೆ ಮಾಡುತ್ತಿದ್ದಾರೆ. ಮೇಲ್ಪದರವನ್ನು ಅಗೆದು ಮರಳು ತೆಗೆದು ಅರ್ಧಕ್ಕರ್ಧ ದ್ವೀಪವನ್ನೇ ನಾಶ ಮಾಡಿದ್ದಾರೆ. ದಿನನಿತ್ಯ ಹಗಲು ರಾತ್ರಿ ಎನ್ನದೆ ಅಧಿಕಾರಿಗಳಿಗೂ ಕ್ಯಾರೆ ಅನ್ನದೆ ಮರಳು ಲೂಟಿ ನಡೆಯುತ್ತಿದೆ.
ಸರಕಾರ ಹತ್ರ ಬೇಡುವುದು ಯಾಕೆಂದರೆ ನಮಗೆ ಇಲ್ಲಿ ಈ ದ್ವೀಪದಲ್ಲಿ 80 ಎಕರೆ ಜಾಗ ಇತ್ತು. ಫಸ್ಟಲ್ಲಿ 80 ಜಾಗದಲ್ಲಿ 52 ಮನೆ ಇತ್ತು. 52 ಮನೆಯಲ್ಲಿ ಈಗ 39 ಮನೆ ಇದೆ. 80 ಎಕರೆ ಜಾಗದಲ್ಲಿ 40 ಎಕರೆ ಮುಟ್ಟಿದೆ. ಯಾರದಂದರೆ ಇಲ್ಲಿ ಮರಳು ತೆಗುವವರು.
ವಿಶೇಷ ಏನಪ್ಪಾ ಅಂದ್ರೆ ಇದು ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಅವರು ಪ್ರತಿನಿಧಿಸುವ ಉಳ್ಳಾಲ ಕ್ಷೇತ್ರ. ಈ ಹಿಂದೆ 50 ಅಧಿಕ ಕುಟುಂಬಗಳು ಈ ದ್ವೀಪದಲ್ಲೇ ವಾಸಿಸುತ್ತಿದ್ವು. ಮರಳು ದಂಧೆಕೋರರ ಬೆದರಿಕೆಯಿಂದ ಈಗಾಗಲೇ 20 ಕುಟುಂಬಗಳು ಪಲಾಯನ ಮಾಡಿವೆ. ಘಟನೆ ಇಷ್ಟೊಂದು ಗಂಭೀರ ಆಗ್ತಿದ್ರೂ ಅಧಿಕಾರಿಗಳು ಗಪ್ಚುಪ್ಪಾಗಿದ್ದಾರೆ. ಅಕ್ರಮ ಮರಳುಗಾರಿಕೆ ಬಗ್ಗೆ ದೂರು ನೀಡಿದ್ರೆ ಅಕ್ರಮ ಮರಳುಗಾರಿಕೆ ದೋಣಿಯಲ್ಲೇ ಸ್ಥಳ ಪರಿಶೀಲನೆ ಮಾಡಿ ಅಕ್ರಮ ಮರಳುಗಾರಿಕೆ ನಡೀತಿಲ್ಲ ಎಂದು ವರದಿ ಕೊಟ್ಟಿದ್ದಾರೆ ಎಂದು ದೂರಿದ್ದಾರೆ.
5 ಗಂಟೆ ತನಕ, ಅಂದರೆ 5 ಗಂಟೆಗೆ ಜನರೆಲ್ಲ ಬರ್ತಾರಲ್ಲ, ಇವರು 5 ಗಂಟೆಗೆ ಇವರದ್ದು ದಂಧೆ ಬಂದ್. ಬೆಳಿಗ್ಗೆ ಸಂಜೆ 5 ಗಂಟೆಗೆ ಸ್ಟಾರ್ಟ್ ಆಗ್ತದೆ, ಬೆಳಿಗ್ಗೆ 5 ಗಂಟೆಗೆ ಬಂದ ಇಡೀ ರಾತ್ರಿ ಮರಳು ತೆಗಿತಾರೆ. ಅಂದರೆ ನಾವು ತುಂಬ ಲೆಟರ್ ಕೊಟ್ಟಿದ್ದೇವೆ, ರಿಕ್ವೆಸ್ಟ್ ಕೊಟ್ಟರು ಸಹ ಯಾರು ಸಹ ರೆಸ್ಪಾನ್ಸ್ ಮಾಡ್ತಾರೆ ಸರ್. ನಾವು ಕೊಟ್ಟ ಲೆಟರಿಗೆ ಲೆಕ್ಕ ಇಲ್ಲ. ಅದರ ನಂತರ ಕೋರ್ಟಿಗೆಲ್ಲ ಹೋಗಿ, ಕಚೇರಿಗೆ ಹೋಗಿದ್ದೇವೆ, DCಗೆ ಇನ್ಫಾರ್ಮ್ ಮಾಡಿದ್ದೇವೆ, ಪಂಚಾಯತ್ಗೆ ಇನ್ಫಾರ್ಮ್ ಮಾಡಿದ್ದೇವೆ ಸಹ ಯಾರು ಬರ್ತಾ ಇಲ್ಲ.
ಮಂಗಳೂರಿನ ಪಾವೂರು ಉಳಿಯ ದ್ವೀಪದಲ್ಲಿ ಅಕ್ರಮ ಮರಳು ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದೆ ಅನ್ನೋದು ನ್ಯೂಸ್ 18 ಗಮನಕ್ಕೆ ಬರ್ತಿದ್ದ ಹಾಗೆ ನಮ್ಮ ಪ್ರತಿನಿಧಿ ಸ್ಥಳಕ್ಕೆ ಹೋಗಿ ಮಾಹಿತಿ ಕಲೆ ಹಾಕಿದ್ದಾರೆ.
ಇದು ಮಂಗಳೂರು ನಗರದ ಹೊರವಲಯದಿರುವಂತಹ ಉಳಿಯ ಪಾವೂರು ದ್ವೀಪ ಈಗ ಅಕ್ಷರಶಃ ಅಕ್ರಮ ಮರಳುಗಾರಿಕೆಗೆ ನಲುಗಿ ಹೋಗ್ತಾ ಇದೆ. 80 ಎಕರೆ ವಿಸ್ತೀರ್ಣ ವ್ಯಾಪ್ತಿಯಲ್ಲಿದ್ದಂತಹ ದ್ವೀಪ ಈಗ 40 ಎಕರೆಗೆ ಬಂದು ನಿಂತಿದೆ. ಅಷ್ಟರ ತನಕ ಅಕ್ರಮ ಮರಳುಕೋರರು ಮರಳನ್ನು ತೆಗೀತಿದ್ದಾರೆ.
ಸ್ಪೀಕರ್ ಖಾದರ್ ಅವರ ಗಮನಕ್ಕೆ ಬಂದಿಲ್ಲ ಅನ್ನೋದು ನಮ್ಮ ನಂಬಿಕೆ. ಇನ್ನಾದ್ರೂ ಜಿಲ್ಲಾಡಳಿತ ಹಾಗೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಕಿವಿ ಹಿಂಡುವ ಕೆಲಸ ಮಾಡಬೇಕಿದೆ. ಕಾಂಚಾಣದ ಮುಂದೆ ಕಣ್ಮುಚ್ಚಿ ಕುಳಿತ ಅಧಿಕಾರಿ ವರ್ಗಕ್ಕೆ ಬಿಸಿ ಮುಟ್ಟಿಸಬೇಕಿದೆ. ಸ್ಪೀಕರ್ ಸಾಹೇಬ್ರು ಇನ್ನಾದ್ರೂ ತಡೆಯುವ ಕೆಲಸ ಮಾಡಬೇಕಿದೆ. Kishan Shetty, News 18 Mangaluru.